ಸೊ ರಸ್ತೆ ವೆಹಿಕಲ್ ಹೋಗೋದು ಕಾಣ್ತಾ ಇದೆ. ಆಕ್ಚುಲಿ ನಾವು ಅಲ್ಲಿಂದ ಕೆಳಗಡೆನೆ ಹತ್ಬಿಟ್ಟು ಬಂದಿದ್ದು. ಸಾಮಾನ್ಯ ಏನಿಲ್ಲಂದ್ರೂ ಒಂದು ನೂರು ಮೀಟರ್ ಎತ್ತರದಲ್ಲಿ ಮೇಲಿದೀವಿ ಅನ್ಸುತ್ತೆ. ಅಲ್ಲಿ ಗೌರ್ಮೆಂಟ್ ಬಸ್ ಹೋಗ್ತಾ ಇದೆ ನೋಡಿ.
ಚಾರ್ಮಾಡಿ ಘಾಟಿನ ಮೇಲೆ ಬಿದಿರುತಾಳ ಎಂಟ್ರೆನ್ಸ್ಗೆ ಬಂದಿದ್ದೀವಿ ಈಗ. ಆ, ಇಲ್ಲಿಂದ ಶೋಲಾ ಕಾಡು ಸ್ಟಾರ್ಟ್ ಆಗುತ್ತೆ. ಇದು
ಅಧಿಕಾರಿ ಆಗಲಿ, ಇಲ್ಲಿ ಗ್ರಾಮದವರಾಗ್ಲಿ ತುಂಬಾ ಚೆನ್ನಾಗಿ ನಮ್ಮನ್ನ ಒಂದು ಸೇಫ್ಟಿಯಾಗಿ ಕರ್ಕೊ ಹೋಗ್ತಾ ಇದ್ದಾರೆ ಸರ್.
ಎರಡರಿಂದ ಮೂರು ಕಿಲೋಮೀಟರ್ ಮೇಲೆ ಬಂದಿದ್ದೀವಿ ನಾವೀಗ. ತುಂಬಾ ಅದ್ಭುತವಾಗಿದೆ. ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ, ಹಾಗಾಗಿ ಎಲ್ಲ ಚಾರಣಿಗರು ತುಂಬಾನೇ ಆಸಕ್ತಿಯಿಂದ ಈ ಒಂದು ಚಾರಣದಲ್ಲಿ ಪಾಲ್ಗೊಂಡಿದ್ದಾರೆ.
ಚಾರ್ಮಾಡಿ ರೋಡ್ ಹೆಂಗ್ ಕಾಣ್ತಾ ಇದೆ ಅಂದ್ರೆ ಝೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಆ, ನಮಗೋಸ್ಕರನೇ ಕ್ಲೌಡ್ ಎಲ್ಲ ಸೈಡಿಗೆ ಜಾರ್ತಾ ಇದೆ ಅನ್ಸ್ಬೇಕು, ಹಾಗಾಗಿದೆ. ಸೊ ರಸ್ತೆ ವೆಹಿಕಲ್ ಹೋಗೋದು ಕಾಣ್ತಾ ಇದೆ. ಆಕ್ಚುಲಿ ನಾವು ಅಲ್ಲಿಂದ ಕೆಳಗಡೆನೆ ಹತ್ಬಿಟ್ಟು ಬಂದಿದ್ದು. ಸಾಮಾನ್ಯ ಏನಿಲ್ಲಂದ್ರೂ ಒಂದು ನೂರು ಮೀಟರ್ ಎತ್ತರದಲ್ಲಿ ಮೇಲಿದೀವಿ ಅನ್ಸುತ್ತೆ. ಅಲ್ಲಿ ಗೌರ್ಮೆಂಟ್ ಬಸ್ ಹೋಗ್ತಾ ಇದೆ ನೋಡಿ. ಗೌರ್ಮೆಂಟ್ ಬಸ್ ಕಾರ್ಗಳು ಹೋಗ್ತಿದೆ. ಚಿಕ್ಕ ಬೆಂಕಿ ಪಟ್ಟಣ ತರ ಕಾಣ್ತಾ ಇದೆ. ಹಾಗೆ ಮೋಡಗಳು ಹಾಗೆ ಆ, ಜಾರ್ಕೊಂಡು ಹೋಗ್ತಾ ಇದೆ. ಏನು ಅಂದ್ರೆ ಮಲೆನಾಡಿರುವಂತ ಗುಡ್ಡ ಬೆಟ್ಟಗಳು ಮಳೆ ಕಾಡುಗಳು ಅಂತ ಹೇಳ್ಬೋದು. ಯಾಕಂದ್ರೆ ಈ ತರ ಗುಡ್ಡ ಬೆಟ್ಟಗಳಿರೋದ್ರೆ ಮಳೆ ಬರ್ತಾ ಇರೋದು. ಹಾಗಾಗಿ ಸದಾ ಏನ್ ಹೇಳ್ತಾರೆ ಪರಿಸರವಾದಿಗಳು, ಕಾಡನ್ನ ನಾಶ ಮಾಡಬೇಡಿ, ಪರಿಸರ ಉಳಿಸಿ ಅಂತ. ಯಾಕಂದ್ರೆ ಮಳೆ ಇದ್ರೆ ಬೆಳೆ, ಬೆಳೆ ಇದ್ರೆ ಜೀವನ. ಹಾಗಾಗಿ ಈ ಜೀವನವನ್ನ ಉಳಿಸ್ಕೋಬೇಕು ಅಂದ್ರೆ ಮುಂದಿನ ಪೀಳಿಗೆಗೆ ನಾವು ಈ ಕಾಡನ್ನು ಕೊಡಬೇಕು. ಇತ್ತೀಚೆಗೆ ಅತಿಯಾದ ಮಳೆ ಮತ್ತೆ ಅಲ್ಲಲ್ಲಿ ಮರ ಕಡಿಯೋದು, ಮರ ಬಿದ್ದಿರೋದ್ರಿಂದ ಅಲ್ಲಿ ಗುಡ್ಡ ಜರಿದು ನೀವು ಕಾಣ್ಬೋದು. ಸುಂದರ ಪರಿಸರದಲ್ಲಿ ನಾವು ಹೋಗ್ತಾ ಇದೀವಿ. ಸೊ ಇಲ್ಲ ನೋಡಿ, ಕಾಡಿನ ಮಧ್ಯೆ ಗಿಡ ನೆಟ್ಟವ್ರು ಯಾರು, ನೀರು ಎರೆದವ್ರು ಯಾರು, ನಂಗೆ ಇಲ್ಲೊಂದು ನಿಂಬೆಹಣ್ಣು ಗಿಡ ಹುಟ್ಟಿದೆ. ಸೊ ನಿಂಬೆಹಣ್ಣು ಗಿಡ ಅಲ್ಲಿ ಕಾಣ್ತಾ ಇದೆ, ನಿಂಬೆಹಣ್ಣು ಬಿಟ್ಟಿದೆ. ಏನು ಅಂದ್ರೆ ಪ್ರಾಣಿ ಪಕ್ಷಿಗಳಿಂದ ಪರಿಸರ ಹೇಗೆ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಸಾಕ್ಷಿ. ಸೊ ಅಲ್ಲಿ ಬ್ಲಾಕ್ ಕಲರ್ ಒಂದು ಕಾಣ್ತಾ ಇದೆ ನೋಡಿ, ಅದು ಕಪ್ಪಿರುವೆ ಅಂತ ಹೇಳ್ತಾರೆ. ಸೊ ಬಹಳ ಕ ಇರುವೆಗಳಲ್ಲಿ ಬಹಳ ಒಂದು ಶಾರ್ಪ್ ಆಗಿರುವಂತ ಇರುವೆ, ಅದು ಕಚ್ಚಿದ್ರೆ ಬಹಳ ಒನ್ ಅವರ್ ಬಹಳ ಕಡಿತ ಬರುತ್ತೆ. ಇದೆಲ್ಲ ಪರಿಸರಕ್ಕೆ ಆ ಬಹಳ ಪ್ರಮುಖವಾದ್ದು. ಮತ್ತೆ ಈ ದೊಡ್ಡ ಕಾಡಲ್ಲಿ ಏನಂದ್ರೆ ಜೇನುಗಳು ಆ ಜನವರಿ ಫೆಬ್ರವರಿ ಹೂಗಳು ತುಂಬಾ ಬಿಟ್ಟಾಗ ಆ ಜೇನುಗಳು ತುಂಬಾ ಇಲ್ಲೆಲ್ಲ ಮಕರಂದ ಹೀರ್ಕೊಂಡು ಆ ಜೇನನ್ನ ಕಲೆಕ್ಟ್ ಮಾಡುತ್ತೆ. ಸೊ ಇಂಥ ಸುಂದರವಾದ ಕಾಡು ಚಾರ್ಮಾಡಿ ಘಾಟಲ್ಲಿ ಏನ್ ಕಾಡಿದೆ. ಸೊ ನೀವು ಕೊಡಗೇರಿನ ಮುಂದೆ ಎಂಟ್ರಿ ಆದ್ರೆ ಸಂಪೂರ್ಣವಾಗಿ ನೀವು ಕಕ್ಕಿಂಜೆ ಹೋಗ್ತೀರಿ, ಉಜಿರೆ ಅಲ್ಲಿವರೆಗೂ ಕೂಡ ಈ ಕಾಡು ಹಾಗೆ ಮುಂದುವರೆದಿದೆ. ಸೊ ನೀವು ನೋಡ್ಬೋದು ಕಾರುಗಳು ಬರ್ತಾ ಇರೋದು ರಸ್ತೆ ಕಾಣ್ತೀರಾ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿರ ಪ್ರತಿಷ್ಠಾನದಿಂದ ಆ ಒಂದು ಆಯೋಜನೆ ಮಾಡೋದಂತ ಹೇಳಿ ಮಳೆನಾಡಿ ನಡಿಗೆ ಅಂತ ಹೇಳಿ. ಆಕ್ಚುಲಿ ಮಳೆ ಜಾಸ್ತಿ ಬರ್ಬೇಕಿತ್ತು, ಮಳೆ ಬಂದಿಲ್ಲ. ಮಳೆ ಬಂದ್ರೇನೆ ಈ ನಡಿಗೆಗೆ ಬೆಲೆ.
ಫೋಟೋ ಕ್ಲಿಕ್ಕಿಸುವುದು ಮುಖ್ಯವಲ್ಲ, ಅದನ್ನ ನಮ್ಮ ಮುಂದಿನ ಪೀಳಿಗೆ ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ತೇಜಸ್ವಿ ಸದಾ ಹೇಳ್ತಾ ಇದ್ರು. ತೇಜಸ್ವಿ ಸದಾ ಪರಿಸರದಲ್ಲೇ ಇರ್ತಾ ಇದ್ರು, ಪರಿಸರದಲ್ಲಿರುವಂತಹ ಹಲವು ವಿಸ್ಮಯಗಳನ್ನ ತೋರಿಸ್ತಾ ಇದ್ರು. ಹಾಗಾಗಿ ತೇಜಸ್ವಿಯ ವಿಸ್ಮಯ ಅಂತೇಳಿ ಆ, ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಆ ಪಾಠಗಳನ್ನ ಪ್ರವಚನ ಮಾಡೋದ್ರಲ್ಲಿ ಏನಂದ್ರೆ ಕಾಂಪಿಟೇಷನ್ ಮಾಡ್ತಾರೆ. ತೇಜಸ್ವಿ ಬಗ್ಗೆ ಪ್ರತಿಯೊಂದು ಸ ಒಂದು ಫಸ್ಟಿಂದ ಹಿಡಿದು ಎಸ್ ಎಲ್ ಸಿ ಅವರೆಗೆ ಒಂದೊಂದು ಪಾಠ ಇರಬೇಕು ಅಂತೇಳಿ ಒಂದು ಆಸಕ್ತಿ ಇರಬೇಕು. ಯಾಕಂದ್ರೆ ಪರಿಸರದ ಬಗ್ಗೆ ಆ, ಜನಗಳಿಗೆ ತಿಳಿಸ್ಬೇಕು. ಇಲ್ಲೊಂದು ಹಾವು ಕಾಣ್ತಾ ಇದೆ ನೋಡಿ, ಇದು ಮಂಡ್ಯದ ಹಾವು ಅಂತ ಹೇಳ್ತಾರೆ. ಅಂದ್ರೆ ಇದು ಕಚ್ಚಿದ್ರೆ ಆ ಭಾಗ ಕೊಳ್ತೋಗುತ್ತೆ, ಇಷ್ಟು ಚಿಕ್ಕದಿರುತ್ತೆ, ಹಾರ್ಬಿಟ್ಟು ಕಚ್ಚುತ್ತೆ ಮತ್ತು ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ. ವೆರಿ ಕೇರ್ಫುಲ್ ಆಗಿ ಬರಬೇಕು. ಅಂದ್ರೆ ಇದು ನಾವು ಮೋಸ್ಟ್ಲಿ ಈಗ ತೊಂದರೆ ಕೊಡ್ ತೊಂದರೆ ಕೊಡ್ತಾ ಇದ್ದೀವಿ. ಸೊ ಕಾಡು ಅಂದಾಗ ಹಾವು ಹುಳಪ್ರಿಗಳು ಸಾಮಾನ್ಯ. ಸ್ನೇಹಿತರೆ, ಈ ಮೀನು ಬಾಳೂರು ಅರಣ್ಯ ಮೀಸಲು ಅಂತ ಏನು ಹೇಳಿದೆ, ಸೊ ಈ ಅರಣ್ಯ ಮೀಸಲನ್ನ ಪ್ರತಿ ಸರಿ ನೋಡ್ಕೊಂಡು ಇಲ್ಲ ಉಸ್ತುವಾರಿ ನೋಡ್ಕೊಂಡು, ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಮತ್ತೆ ಶಿಕಾರಿಗೆ ಬರೋದಿರೋದು, ಹಂಟಿಂಗ್ ಎಲ್ಲ ಮಾಡ್ತಾರೆ. ಹಾಗಾಗಿ ಸದಾ ಒಂದು forest ಕಾಪಾಡ್ತಾ ಇದ್ದಾರೆ. ನಮ್ಮ ಜೊತೆ ಇವತ್ತು ಉಮೇಶ್ ನಮ್ಮ ಜೊತೆ ಇದ್ದಾರೆ. ಸರ್ ಉಮೇಶ್ ಅವ್ರು ಹೇಳಿ ಸರ್, ಇದು ಬಾಳೂರು ಅರಣ್ಯ ಮೀಸಲಿಗೆ ಬರುತ್ತೆ. ಆಕ್ಚುಲಿ ನಮ್ದು ಕೂಡ ಬಾಳೂರು ಅರಣ್ಯ ಮೀಸಲಿಗೆ ಬರುತ್ತೆ. ಈಗ ಹಾಗೆ ಕಂಟಿನ್ಯೂ ಆಗುತ್ತೆ.
ಹಾ.
ಸರ್ ಹೇಳಿ ಸರ್, ಈಗ ಮುಂದೆ ಎಲ್ಲಿ ಹೋಗ್ತೀವಿ ಸರ್, ಹೇಗೆ?
ಮುಂದೆ ಇದು ನಮ್ಮ ಚಾರ್ಮುಡಿ ಘಾಟಿನ ಮೇಲೆ ಬಿದಿರುತಾಳ ಎಂಟ್ರೆನ್ಸ್ಗೆ ಬಂದಿದ್ದೀವಿ ಈಗ. ಆ, ಇಲ್ಲಿಂದ ಶೋಲಕಾಡು ಸ್ಟಾರ್ಟ್ ಆಗುತ್ತೆ. ಇದು ಬಾಳು ನಮ್ಮ chikmagalur ವಿಭಾಗದ ಬಾಳೂರು ಮೀಸಲು ಒಂದು ಒಂದು ಅತ್ಯುತ್ತಮವಾದ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ನಮಗೆ ಸೇರಿದ ಒಂದು ಆ, ಒಳ್ಳೆ ಏರಿಯಾ ಅಂತ ತಿಳ್ಕೊಬೋದು. ನಮಗೆ ಇದು ಬಾಳೂರು ರಿಸರ್ವ್ forest ಅಂತೇಳಿ ಹದಿನೆಂಟು ಸಾವಿರ ಹೆಕ್ಟೇರ್ ಇದೆ ಮೀಸಲು ಅರಣ್ಯ.
ಸರ್ ಎಷ್ಟು ಎಕರೆ ಇದೆ ಸರ್ ಇದು?
ನಮ್ಮ chikmagalur Mudigere ವಲಯಕ್ಕೆ ನಮಗೆ ಅಟ್ಯಾಚ್ ಆಗಿರೋದು. ಅಲ್ಲಿಂದ ಮುಂದೆ ಹೋದ್ರೆ ಸಕಲೇಶ್ಪುರ ಬರುತ್ತೆ, ಈ ಕಡೆ ಹೋದ್ರೆ ದಕ್ಷಿಣ ಕನ್ನಡ ಇದೆ, ಆ, ಕುದುರೆಮುಖ, ಕಾರ್ಕಳ, ಬೆಳ್ತಂಗಡಿ.
ಸಾಮಾನ್ಯವಾಗಿ ಸರ್ ನೀವು ಸುತ್ತಮುತ್ತ ನೋಡ್ಬೇಕಾದ್ರೆ ಯಾವ್ಯಾವ ಪ್ರಾಣಿಗಳು ನಿಮಗೆ ಕಾಣ್ತಾ ಇದೆ, ಕಣ್ಣಿಗೆ ಕಾಣುತ್ತೆ ಯಾವಾಗಲೂ?
ಆ, ಇಲ್ಲಿ ಆನೆಗಳು ಈ ಮೂವ್ಮೆಂಟ್ ಚೆನ್ನಾಗೇ ಇದೆ ಈ ಏರಿಯಾದಲ್ಲಿ. ಮತ್ತೆ ಕ- ಕಾಡುಕೋಣ, ಕಡವೆ, ಮತ್ತೆ ಸೀಳು ನಾಯಿ, ಆ, ಸಣ್ಣ ಪುಟ್ಟ ಆ, ಸ- ಸೀಳು ನಾಯಿ ಮುಂತಾದವು ಇಲ್ಲಿ ಇದಾವೆ. ಆ, ಮತ್ತೆ ಇಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾ ಮುಂದೆ ಹೋದ್ರೆ ನಮ್ಮ ಗಡಿ ಭಾಗಗಳಿದೆ, ತುಂಬಾ ನೋಡಕ್ಕೆ ಸುಂದರವಾಗಿದೆ. ಹೋಗ್ತಾ ಇದೀವಿ, ಮುಂದೆ ತೋರಿಸ್ತೀವಿ.
ನನ್ನ ಹೆಸರು ಸುಧಾಕರ್ ಅಂತ, ನಾನು ಸಕಲೇಶ್ಪುರದಿಂದ ಬಂದಿದ್ದೀನಿ. ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇವತ್ತು ಆಯೋಗ ಮಾಡಿದ್ರು ಮಳೆ ನಡಿಗೆ ಪ್ರಯಾಣ ಅಂತ. ನಾವೊಂದು ಐವತ್ತೈದು ಜನ ಬಂದಿದ್ದೀವಿ ಇವತ್ತು. ತುಂಬ ಚೆನ್ನಾಗಿದೆ. ಹಂಗೆ ಅರಣ್ಯ ಅಧಿಕಾರಿ ಆಗಲಿ, ಇಲ್ಲಿ ಗ್ರಾಮದವರಾಗಲಿ ತುಂಬ ಚೆನ್ನಾಗಿ ನಮ್ಮನ್ನ ಒಂದು ಸೇಫ್ಟಿಯಾಗಿ ಕರ್ಕೊ ಹೋಗ್ತಾ ಇದ್ದಾರೆ ಸರ್.
ಈ ದಿನ ನಾವು ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಿಂದ ಬಿದಿರುತಳ ಟ್ರೆಕ್ಕಿಂಗಿಗೆ ಬಂದಿದ್ವಿ. ಅರ್ಧ ರೀಚ್ ಆಗಿದ್ದೀವಿ ಅಂತ ಅನ್ಕೊಂತೀವಿ, ಇನ್ನ ಇದೆ, ನೋಡೋಣ. ಎಕ್ಸೈಟಿಂಗ್ ಆಗಿದ್ದೀವಿ ತುಂಬಾ ಹತ್ತೋದಕ್ಕೆ, ನೋಡೋಣ ಮುಂದೆ ಹೆಂಗಿದೆ ಅಂತ.
ಆ, ಎಲ್ಲ ಜಿಗಣೆಗಳನ್ನ ನೋಡ್ಕೊಂತ ಇದ್ದಾರೆ ಅವ್ರವ್ರ ಕಾಲನ, ಯಾಕಂದ್ರೆ ಆ, ಈ ಕಾಡಲ್ಲಿ ಜಾಸ್ತಿ ಜಾಸ್ತಿ ಜಿಗಣೆ. ಸೊ ನಮ್ಮ ಕೊನೆಯದಾಗಿ ನಮ್ಮ ಆಯೋಜನೆ ಮಾಡಿದಂತ ಅವಿನಾಶ್ ಕೂಡ ಜೊತೆ ಬರ್ತಾ ಇದ್ದಾರೆ. ಸೊ ನಂದೀಶ್ವರ್ ಇಲ್ಲಿ ಕಾಣ್ಲಿಲ್ಲ, ನಂದೀಶ್ವರ್ ಹಿಂದೆ ಇದ್ದಾರಾ? ಓಕೆ. ಹಾ ಸೊ
ಎಲ್ಲರಿಗೂ ನಮಸ್ಕಾರ. ಕೊಟ್ಟಿಗೆಹಾರದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಿಂದ ಆರಂಭ ಆಯಿತು ನಮ್ಮ ಮಳೆ ನಡಿಗೆ. ಈಗ ಬಿದಿರು ತಳ ಹತ್ತುತ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಕಿಲೋಮೀಟರ್ ಮೇಲೆ ಬಂದಿದ್ದೀವಿ ನಾವೀಗ. ತುಂಬ ಅದ್ಭುತವಾಗಿದೆ. ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ, ಹಾಗಾಗಿ ಎಲ್ಲ ಚಾರಣಿಗರು ತುಂಬಾನೇ ಆಸಕ್ತಿಯಿಂದ ಈ ಒಂದು ಚಾರಣದಲ್ಲಿ ಪಾಲ್ಗೊಂಡಿದ್ದಾರೆ. ಮಳೆನೂ ಹಿತವಾಗಿದೆ, ಆದರೆ ಸ್ವಲ್ಪ ಹಾಗಾಗಿ ಡೆಟಾಲ್, ನಶ್ಯ ಎಲ್ಲದನ್ನು ಬಳಸ್ಕೊಂಡು ಒಂದು ಸ್ವಲ್ಪ ಮುಕ್ತಿ ಪಡಿತಾ ಇದ್ದಾರೆ. ಆದರೆ ಮಳೆ ನಡಿಗೆಯಲ್ಲಿ ಇವೆಲ್ಲ ನಮಗೆ ಅನುಭವಕ್ಕೆ ಬರಲಿಲ್ಲ ಅಂತಂದ್ರೆ ಮಳೆ ನಡಿಗೆ ಇನ್ಕಂಪ್ಲೀಟ್ ಅನ್ಸುತ್ತೆ. ಸೊ ಹಾಗಾಗಿ it's a beautiful experience. ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಟೈಮ್ ವಿತೌಟ್ ಮಿಸ್ ಈ ಥರದ ಮಳೆ ನಡಿಗೆ ಚಾರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ತೇಜಸ್ವಿ ಪ್ರತಿಷ್ಠಾನದ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಹಾಗೂ ಚಾರಣಿಗರ ಗ್ರೂಪ್ ಏನಿದೆ ವಾಟ್ಸಪ್ ಗ್ರೂಪ್ನಲ್ಲಿ ನೀವೆಲ್ಲ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮಗೆ you will get the information. Thank you. ವೀಕ್ಷಕರೇ, Chandrasutha YouTube ಚಾನಲ್ನ ವಿಸಿಟ್ ಮಾಡಿ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಲ್ಲಿ ಆಗಿರ್ತಕ್ಕಂಥ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ವಿನೂತನವಾದಂಥ ಕಾಂಟೆಂಟನ್ನು ಅವರು ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ. ನವೀನ್ ಸರ್ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋದಲ್ಲದೆ ತುಂಬ ಚೆನ್ನಾಗಿ ನಮ್ಮನ್ನು ಕವರ್ ಮಾಡ್ತಾರೆ. ಕಾರ್ಯಕ್ರಮದ ಉದ್ದೇಶಗಳು, ಕಾರ್ಯಕ್ರಮದ ಎಲ್ಲ ಚಟುವಟಿಕೆಗಳನ್ನು ಅವರು ತೇಜಸ್ವಿ ಪ್ರತಿಷ್ಠಾನದ ಸಹಯೋಗದಿಂದ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ತಾವುಗಳು ಬಿಡುವು ಸಿಕ್ಕಾಗ ಅವರ ಯೂಟ್ಯೂಬ್ ಚಾನಲನ್ನು ವಿಸಿಟ್ ಮಾಡಿ, ಕಾಂಟೆಂಟನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಕಾಂಟೆಂಟ್ಗಳನ್ನು ಅವ್ರ ಚಾನಲ್ ಮುಖಾಂತರ ನೀವು ವೀಕ್ಷಿಸ್ಬೋದು. ಧನ್ಯವಾದಗಳು.
ಬಾಳೂರು ರಿಸರ್ವ್ forest ಇದರಲ್ಲಿ ಇಲ್ಲಿ ಕಾಡು ಪ್ರಾಣಿಗಳಾದಂತ ಲೆಪರ್ಡ್, ಚಿರತೆ ಕಡವೆ ಹಿಡಿದಿರುವಂತದ್ದು ಸ್ಕ್ಯಾಟು ಇಲ್ಲಿ ಕಾಣ್ತಾ ಇದೆ.
ಸ್ನೇಹಿತರೆ, ನಾವೇನು ಇಷ್ಟು ತನಕ ಹತ್ತಿದಾಯ್ತು. ಇವಾಗ ಆ, ಇಳಿಯೋ ಪ್ರೋಗ್ರಾಮು. ಈ ನೆಕ್ಸ್ಟ್ ಬಿದಿರು ತಳ. ಏನು ತಳ ಅಂದ್ರೆ ಇಲ್ಲಿಂದ ಡೌನ್ಗೆ ಊರಿದೆ, ಅಲ್ಲ ಮನೆ ಇದೆ. ಸೊ ಇದು ಬಿದಿರು ತಳ, ಡೌನ್ ಇಳಿತಾ ಇದೀವಿ. ಸೊ ಹತ್ತೋದು ಸಾಮಾನ್ಯವಾಗಿ ಮನುಷ್ಯನ ದೇಹ ಎಲ್ಲ ಮುಂದಕ್ಕೆ ಬಾಕೊಂಡು ಹತ್ತೀವಿ, ಆದ್ರೆ ಇಳಿಬೇಕಾದ್ರೆ ಆ, ಪ್ರತಿಯೊಂದು ಜಾಯಿಂಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಗ್ರಿಪ್ಪು ಕಾಲಲ್ಲಿರ್ಬೇಕು. ಆ, ಹಾಗಾಗಿ ಹತ್ತೋದು ಈಸಿ, ಇಳಿಯೋದು ತುಂಬಾನೇ ಕಷ್ಟ. ಎಲ್ಲ ಅನ್ಕೊಂಡಿರ್ತಾರೆ ಇಳಿಯೋದು ಈಸಿ, ಹತ್ತೋದು ಕಷ್ಟ ಅನ್ಕೊಂಡಿರ್ತಾರೆ. ಆಕ್ಚುಲಿ ಇದು ಉಲ್ಟಾ. ಸ್ನೇಹಿತರೆ, ನಾವು ಬಿದಿರು ತಳದ ತಳಕ್ಕೆ ಆಲ್ರೆಡಿ ಬಂದು ಈ ಹಳ್ಳವನ್ನ ದಾಟಿದ್ರೆ ನಾವು ಬಿದಿರು ತಳದ ಏನು ನಮ್ದು ಕಾನ್ಸೆಪ್ಟ್ ಮ್ಯಾಪ್ ಏನಿದೆ ಆ ಮ್ಯಾಪ್ ಎಂಡಿಗೆ ಬಂದಿದ್ದೀವಿ. ಬಿದಿರು ತಳಕ್ಕೆ ಬಂದು ನಂತರ ಚಾರಣಕ್ಕೆ ಬಾಳೆಗುಡ್ಡಕ್ಕೆ ಹೋಗ್ಬೇಕು ಅಂತ ಒಂದು ಪ್ಲಾನ್ ಇದೆ. ಸೊ ನಾವು ಅವ್ರ ಮನೆ ಹತ್ರ ಬಂದಾಗ ಒಂದು ಚಿಕ್ಕದಾದಂಥ ಹಳ್ಳ ಇದೆ. ಸೊ ಹಳ್ಳವನ್ನ ದಾಟಬೇಕು. ಆ ಹಳ್ಳವನ್ನು ದಾಟಿದ್ರೆ ನಾವು ಬಿದಿರು ತಳದ ಅಲ್ಲಿ ಏನು ಎರಡು ಮನೆ ಇದೆ ಅಂತ ಹೇಳಿದ್ರು, ಆ ಮನೆಯನ್ನು ನೋಡ್ಬೋದು. ಪ್ರತಿಯೊಬ್ರು ಕೂಡ ಈ ಹಳ್ಳವನ್ನು ದಾಟಬೇಕು ತುಂಬಾ ಎಂಜಾಯ್ ಮಾಡಿದ್ರು. ಸೊ ಇದು ಆ, ಮಳೆಗಾಲದಲ್ಲಿ ಯಥೇಚ್ಛವಾಗಿ ನೀರು ಹರಿಯುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಈಗ ಇವಾಗ ನೀರಿದೆ, ನಾವು ಈಸಿಯಾಗಿ ದಾಟ್ಬೋದು. ನಾವು ಕೂಡ ಈ ಹಳ್ಳವನ್ನು ದಾಟಿ ತುಂಬಾ ಎಂಜಾಯ್ ಮಾಡ್ದು. ಆ, ನಿಜವಾಗ್ಲೂ ಸಿಟಿ ಲೈಫ್ ಏನಾಗ್ತಿದೆ ಅಂದ್ರೆ, ಸಿಟಿಲಿ ಇದ್ಮೇಲೆ ಈ ಹಳ್ಳಿಯ ಲೈಫು ಪ್ರತಿಯೊಬ್ಬರು ಕೂಡ ಎಷ್ಟೋ ವಿಷಯಗಳು ಮರ್ತೋಗಿದೆ. ಸೊ ನಾವಿಲ್ಲಿ ಬಂದಾಗ ಆದಂತ ಸಂತೋಷ, ಆ ಜಿಗಣೆಗಳ ಕಚ್ಚುವಿಕೆ, ಆ ಮತ್ತೆ ಹಳ್ಳ ಕೊಳ್ಳಗಳಲ್ಲಿ ದಾಟುವುದು, ಸೋಲೋ ಕಾಡನ್ನು ಹೇಳ್ತೀವಿ. ಇಲ್ಲಿ ನೋಡಿದಾಗ ನಮಗೆ ನಿಜವಾಗ್ಲೂ ಬಹಳ ಸಂತೋಷದ ಕ್ಷಣಗಳನ್ನ ನಾವು ಪದೇ ಪದೇ ನೆನ್ಪು ಮಾಡ್ಕೋಬೇಕಾಗತ್ತೆ. ಆ, ಪ್ರತಿಯೊಬ್ಬರು ಬಂದಿದ್ರು, ರಾಜ್ಯದ ವಿವಿಧ ಭಾಗದಿಂದ ಈ ಜಾಗ ಈ ಜಾಗಕ್ಕೆ ಬಂದಿದ್ರು. ನಾವು ಬಂದಾಗ ಅಲ್ಲಿ ಯಾರು ಕೂಡ ಆ ಮನೆಯಲ್ಲಿ ಇರ್ಲಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಏನಾಗಿದೆ, ನಗರೀಕರಣದ ಒಂದು ಪ್ರಭಾವದ ಮೇಲೆ ಆ ಪ್ರತಿಯೊಬ್ಬರು ಕೂಡ ಹಳ್ಳಿಗಳಲ್ಲಿ ಆ, ಹಳ್ಳಿಗಳನ್ನ ದಾ ದಾಟಿ ನಗರಕ್ಕೆ ಬಂದಿದ್ದಾರೆ. ಇಲ್ಲಿ ಯಾವುದೇ ಕರೆಂಟಿನ ವ್ಯವಸ್ಥೆ ಆಗ್ಲಿ, ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲಿ ಇಲ್ಲ. ಹಾಗಾಗಿ ಆ, ಇಲ್ಲಿ ಇರುವಂತ ಬಿದಿರುತಳದಂತ ಎರಡು ಏನು ಕುಟುಂಬಗಳು ಕೂಡ ಇಂದು ಆ, ನಗರದಲ್ಲಿ ವಾಸವಾಗಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ. ನಮಗೋಸ್ಕರ ಏನೇನ್ ಮಾಡಿದಾರೆ ನೋಡೋಣ. ಸೊ ಅವ್ರ ಮನೆ ಮುಂದೆ ಇರುವಂತ ಸೀಬೆ ಹಣ್ಣು ಅದನ್ನು ಕೂಡ ನಾವು ಹಾಗೆ ಕಿತ್ಕೊಂಡು ತಿಂದು, ಸೊ ನಮಗೋಸ್ಕರ ಅವರು. ಸ್ನೇಹಿತರೆ, ಸುಮಾರು ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಜಾಸ್ತಿ ಬಂದಿರ್ಬೋದು. ಬಂದ್ಮೇಲೆ ಇಲ್ಲಿ ಬಿದಿರುತಳ ಹತ್ರ ಒಂದು ಮನೆ ಇದೆ. ಸೊ ಸುಂದರೇಶ್ ಅಂತ ಹೇಳಿ. ಸೊ ಅವರು ನಮಗೋಸ್ಕರ ಒಂದು ಹಲಸಿನ ಕಾಯಿ ಅಂತ ಹೇಳ್ಬೋದು. ನೋಡಿ, ಅವರೇ ಅವರೇ ಸುಂದರೇಶ್ ಅಂತ ಹೇಳಿ. ಸೊ ನಮಗೋಸ್ಕರ ಏನ್ ಚಾರಣಕ್ಕೋಸ್ಕರ ಏನ್ ಬಂದಿದೀವಿ, ಅವರೆಲ್ಲರಿಗೂ ಹಲಸಿನ ಕಾಯಿ ಜೊತೆಗೆ ಸೀಬೆ ಹಣ್ಣು. ಸೊ ಇದು ಯಾವುದೇ ರೀತಿಯ ಹೈಬ್ರಿಡ್ ಅಲ್ಲ. ಸೊ ಇಲ್ಲಿ ನೋಡ್ಬೋದು, ಬಕೆಟ್ ಅಲ್ಲಿ ನಮಗೋಸ್ಕರ ಆಲ್ರೆಡಿ ಕಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ಜೊತೆಗೆ ಸೀಬೆ ಹಣ್ಣು ಜೊತೆಗೆ ಜೇನು ಸಹ ಇಟ್ಟಿದ್ದಾರೆ. ಇದು ನ್ಯಾಚುರಲ್ ಆದಂತ ಲೋಕಲ್ ಜೇನ್ ಇದು.
ನಾವೀಗ ಬಿದಿರ್ತಳ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಸುಂದರೇಶ್ ಅವರು ನಮಗೋಸ್ಕರ ಹಲಸಿನಕಾಯಿ ಆಗಿರ್ಬೋದು ಅಥವಾ ಸೀಬೆಹಣ್ಣು ಆಗಿರ್ಬೋದು, ಪ್ರತಿಯೊಂದು ನೀರು, ಕಾಫಿ ಇದನ್ನೆಲ್ಲ ಮಾಡಿದ್ದಾರೆ. ಸೊ ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಸೊ ಎಲ್ಲರೂ ಸೇಫಾಗಿ ಹುಷಾರಾಗಿ ಒಂದು ಒಳ್ಳೆ ರೀತಿಯಲ್ಲಿ ಚಾರಣ ಬಂದಿದ್ದೀವಿ.
ನೀವು ಇಲ್ಲಿ ನೋಡ್ಬೋದು, ನಮಗೋಸ್ಕರ ಇಲ್ಲಿ ಬೆಲ್ಲದ ಕಾಫಿ ರೆಡಿ ಆಗ್ತಾ ಇದೆ. ಆಲ್ರೆಡಿ ರೆಡಿ ಆಗ್ಬಿಟ್ಟಿದೆ. ಸೊ ಒಲೆಯಲ್ಲಿ ಮಾಡಿದಂತಹ ಈ ಬೆಲ್ಲದ ಕಾಫಿನ ಎಲ್ಲರೂ ಕುಡಿಯೋಕ್ಕೋಸ್ಕರ ಕಾಯ್ತಾ ಇದೀವಿ. ನಾವೇನು ಐವತ್ತೈದು ಜನ ಇದ್ದು ಐವತ್ತೈದು ಜನಕ್ಕೂ ಕೂಡ ಬೆಲ್ಲದ ಕಾಫಿಯನ್ನ ಇವರು ರೆಡಿ ಮಾಡಿದ್ದಾರೆ. ನಾವ್ ಇನ್ನೇನು ಕುಡಿಬೇಕು. ಸೊ ನೋಡಿ, ಹಳ್ಳಿಯ ವೈಭವ ಯಾವತ್ ನೋಡ್ರು ಎಷ್ಟು ಖುಷಿ ಕೊಡುತ್ತೆ ಅಂದ್ರೆ, ನಾವು ಸಿಟಿಲಿ ಗ್ಯಾಸ್ ಎಲ್ಲ ಅಡುಗೆ ಮಾಡ್ತೀವಿ, ಬಟ್ ಇಲ್ಲಿ ಸೌದೆಯಲ್ಲಿ ಅಡುಗೆ ಮಾಡ್ತಾರೆ. ಮಣ್ಣಿನ ನೆಲ,
ನಮಗೆ ಕಂಡಂತ ಈ ದೃಶ್ಯ ಏನಿದೆ ಅಂದ್ರೆ, ಹಳ್ಳಿಯ ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಇದ್ದಂಥ ವೈಭವನ್ನ ಮತ್ತೆ ನಮ್ಗೆ ಕಣ್ಮುಂದೆ ತರುತ್ತು. ನಾವು ಕೂಡ ಇಂಥ ಜಾಗದಲ್ಲೇ ಆಟ ಆಡಿ ಬೆಳೆದು ಜೀವನವನ್ನು ಸವಿಸಿದ್ರಿಂದ ಇಂದು ನಗರೀಕರಣದ ಒಂದು ಪ್ರಭಾವಕ್ಕೆ ಇವೆಲ್ಲ ಕಣ್ಮರೆ ಆಗ್ತಾ ಇದೆ. ಬೆಲ್ಲದ ಕಾಫಿ ಅಂತೂ ಮಲೆನಾಡಲ್ಲಿ ಬಹಳ ರುಚಿಕರ. ಇದು ಇಲ್ಲಿಯ ಪ್ರತಿಯೊಬ್ಬ ಪ್ರವಾಸಿಗರು ಕೂಡ ಈ ಒಂದು ಸನ್ನಿವೇಶ ಮತ್ತೆ ಈ ಒಂದು ಪ್ಲೇಸು ಬಹಳ ಇಷ್ಟ ಆಗಿದೆ. ಯಾಕೆ ಅಂತಂದ್ರೆ ಇದೆಲ್ಲ ಸುಲಭಕ್ಕೆ ನಗರದಲ್ಲಿ ನೋಡ್ಲಿಕ್ಕೆ ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಾವು ಕೂಡ ಈ ಏನು ಇವ್ರ ಮನೆ ಒಳಗಡೆ ಬಂದಾಗ ನಮಗೆ ಕಂಡಂತ ದೃಶ್ಯವನ್ನ ನಾವಿಲ್ಲಿ ನೋಡ್ಬೋದು. ಎಲ್ಲರೂ ಸೇರಿ ಗ್ರೂಪ್ ಅಲ್ಲಿ ಒಂದು ಫೋಟೋವನ್ನ ಕ್ಲಿಕ್ ಮಾಡ್ಕೊಂಡಾಗ ಆದಂತ ಅನುಭವ ಮತ್ತೆ ಈ ಒಂದು ಮಳೆಯ ನಡಿಗೆ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನ ನಿಮ್ಮ ಮುಂದೆ ನಾ ಚಿಕ್ಕದಾಗಿ ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೀನಿ. ಆ ಪ್ರತಿಯೊಬ್ಬರು ಕೂಡ ಆ ಒಂದು ಗಳಿಗೆಯನ್ನ, ಈ ಒಂದು ಸನ್ನಿವೇಶವನ್ನ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಆ ಮಳೆಯಲ್ಲಿ ನಡೆದು ಆ ತಮ್ಮ ಅನುಭವಗಳನ್ನ ಮತ್ತಷ್ಟು ಆ ವೃದ್ಧಿ ಮಾಡಿಕೊಂಡ್ರು ಅಂತೇಳಿ ಮೂಲಕ ಹೇಳ್ಬೋದು. ನಾವು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದು ನಮಗೂ ಕೂಡ ತುಂಬಾ ಸಂತೋಷಕರವಾದಂತಹ ವಿಷಯ. ರಾಜ್ಯದ ವಿವಿಧ ಭಾಗದಿಂದ ಬಂದಿದ್ರಿಂದ ಪ್ರತಿಯೊಬ್ಬರು ಕೂಡ ಅವರದೇ ಆದಂತಹ ಅನುಭವಗಳು, ಅವರಿಗೆ ಆದಂತಹ ಸಂತೋಷವನ್ನ ಮತ್ತೆ ಮತ್ತೆ ಈ ಬಿದಿರುತಳವನ್ನ ನೆನಪು ಮಾಡಿಕೊಳ್ಳುವಂತಹ ಸನ್ನಿವೇಶಗಳು ಎಂದೂ ಮತ್ತೆ ಬರೋದಿಲ್ಲ. ಹಾಗಾಗಿ ಈ ಗಳಿಗೆ ಪ್ರತಿಯೊಬ್ಬರಿಗೂ.
ನೋಡಿ, ಇದು ಬಿದಿರುತಳದಲ್ಲಿ ಮನೆ, ಸುಬ್ಬಣ್ಣನ ಮನೆ, ಸುಂದರೇಶ್ವರನ ಮನೆ ಇಲ್ಲೇ. ಸೊ ಇವರು ಈ ಲೋಕಲಲ್ಲಿ ಇವರು ಸಾಮಾನ್ಯ ನಾಲ್ಕೈದು ತಲೆಮಾರುಗಳಿಂದ ಇಲ್ಲೇ ವಾಸವಾಗಿದ್ದಾರೆ. ಹಿಂದೆ ಮುಂದೆ ಎಲ್ಲ ನೋಡ್ಬೋದು. ಸೊ ಏನು ಅಂದರೆ ಅವಾಗೆಲ್ಲ ಗದ್ದೆ ಇತ್ತು, ಇವಾಗೆಲ್ಲ ಕೂಲಿ ಕಾರ್ಮಿಕರ ಪ್ರಾಬ್ಲಮ್ ಇರ್ಬೋದು, ಜೊತೆಗೆ ಯಾರು ಕೆಲಸ ಮನೇಲಿ ಕೆಲಸ ಮಾಡಲ್ಲ.
ಇಲ್ಲ ಇಲ್ಲ, ಪ್ರಾಣಿ ಪ್ರಾ ಕೂಲಿ ಕಾರ್ಮಿಕಲ್ಲ, ಪ್ರಾಣಿಗಳ ಆನೆ ಅವಳಿ ಮತ್ತು ಕಾಡು ಕಾಡೆಮ್ಮೆ ಕಾಡ್ಕೋಣ ಅದ್ರದ್ದು ಅವಳಿ.
ಹಾಂ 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 ಕಡಿಮೆ. ಹಾಂ ಹಾಂ
ಹಂಗಾಗಿ ನಾವೇನು ಕೃಷಿ ಮಾಡೋಕ್ಕಾಗ್ತಾಯಿಲ್ಲ ಇಲ್ಲಿ, ಏನು ಮಾಡ್ತಾಯಿಲ್ಲ.
ಸೊ ಹಾಗೇನು ಮಾಡ್ತಾ ಇಲ್ಲ ಇಲ್ಲಿ, ಮಾಡ್ತಾ ಇಲ್ಲ. ಸೊ ಇದು ನಿಮ್ಮನೇನಾ?
ಇದು ನಮ್ಮ ಚಿಕ್ಕಪ್ಪ ನಮ್ಮ ಮನೆ ಮೇಲ್ಗಡೆ ಮನೆ,
ಇವಾಗ ಇದ್ದೀರಾ ಇಲ್ಲೇ ವಾಸವಾಗಿದ್ದೀರಾ?
ಇಲ್ಲಿ ವಾಸ ಇಲ್ಲ. ನಾವು ಇಲ್ಲಿ ವಾಸ ಮಾಡಿ ಏನು ಮಾಡೋದು, ಜೀವನಕ್ಕೆ ಒಂದು ದಾರಿ ಬೇಕಲ್ಲ.
ಗೌತಮರ್ ಕಾಣ್ತೀಯಾರಾ? ಕೈ ಎತ್ತಿ. ಎಷ್ಟನೇ ನಂಬರ್ ನಿಮ್ಮದು? ಇಪ್ಪತ್ಮೂರು, ಇಪ್ಪತ್ತೈದು ಯಾರು ಮುಂದೆ ಹೋಗ್ತಿರಲ್ಲ? ಒಂದೇ ಒಂದಾರು.
ಸ್ನೇಹಿತರೆ, ನಾವು ಈ ಸುಂದರೇಶ್ವರ ಮನೆಗೆ ಬಂದು ಆ ಸುಂದರೇಶ್ವರ ಮನೆಯಿಂದ ಕಾಫಿ ಮತ್ತೆ ಸೀಬೆಹಣ್ಣು, ಹಲಸಿನ ಹಣ್ಣು ಪ್ರತಿಯೊಂದು ತಿನ್ಕೊಂಡು ನಾವು ಬಾಳೆಗುಡ್ಡಕ್ಕೆ ಇವಾಗ ಚಾರಣಕ್ಕೆ ಹೋಗ್ತಾ ಇದ್ವಿ. ಯಾಕಂದ್ರೆ ಆ ಬಾಳೆಗುಡ್ಡ ಸಾಮಾನ್ಯ ರಸ್ತೆ ಏನಿಲ್ಲ ಅಲ್ಲಿ, ಪ್ರತಿಯೊಬ್ಬರು ಹತ್ಕೊಂಡು ಹತ್ಕೊಂಡು ಹಾಗೆ ಮುಂದೆ ಬಾಳೆಗುಡ್ಡಕ್ಕೆ ಹೋಗ್ತಾ ಇದ್ವಿ. ನೋಡೋಣ, ಅಲ್ಲಿ ಹತ್ತಿದ ಮೇಲೆ ನಮಗೇನಾದ್ರು ಸಂಪೂರ್ಣವಾಗಿ ಬಾಳೆಗುಡ್ಡದಿಂದ ಚಾರ್ಮಿಘಾಟ ಘಾಟಿಯ ಸುತ್ತಮುತ್ತ ರಸ್ತೆಗಳು ಪ್ರತಿಯೊಂದು ಕಾಣುತ್ತಾ ಅಂತ ಹೇಳಿ ಪ್ರತಿಯೊಬ್ಬರು ಆ ಚಾರಣಕ್ಕೆ ಹೋಗ್ತಾ ಇದೀವಿ. ಆ ತೇಜಸ್ವಿ ಅವರು ಆ ತಮ್ಮ ಪುಸ್ತಕಗಳಲ್ಲಿ ಮತ್ತು ತಮ್ಮ ವಿಷಯ ವಿಷಯವನ್ನ ಅವರ ಮನೆಯ ನಾಯಿ, ಆ ಬಿರಿಯಾನಿ ಕರಿಯಪ್ಪ, ಮನೆಯ ಹಂಚಿನ ಸಂದಿಯಲ್ಲಿ ಗೂಡು ಕಟ್ಟುವ ಗುಬ್ಬಚ್ಚಿಗಳು, ತೋಟದ ಸುತ್ತಮುತ್ತ ವಾಸಿಸುವ ಕೂಲಿ ಕಾರ್ಮಿಕರು, ಇನ್ನು ಹಲವು ವಿಷಯಗಳ ಬಗ್ಗೆ, ಸ್ವಾರಸ್ಯಕರ ವಿಷಯಗಳ ಬಗ್ಗೆ ಸುಂದರವಾಗಿ ಆಡು ಭಾಷೆಯಲ್ಲಿ ಅವರು ತಮ್ಮ ಪುಸ್ತಕಗಳಲ್ಲಿ ಬರವಣಿಗೆಯಲ್ಲಿ ಬರೆದಿದ್ದಾರೆ. ನಾವು ತೇಜಸ್ವಿಯ ಕಾನ್ಸೆಪ್ಟ್ ಏನಂದ್ರೆ, ಅವರು ತೇಜಸ್ವಿಯವರು ಆ ಪರಿಸರವನ್ನು ಎಷ್ಟು ಚೆನ್ನಾಗಿ ಪ್ರೀತಿಸ್ತಿದ್ರು ಅಂತೇಳಿ ಆ ನಮಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಅವರ ಪುಸ್ತಕಗಳನ್ನು ಓದಿದಾಗ, ಅವರ ವಿಚಾರವನ್ನ ಆ ನಾವು ಓದಿದಾಗ ಆ ಪುಸ್ತಕದಲ್ಲಿರುವಂಥ ಒಂದೊಂದು ವಿಷಯಗಳು ಕೂಡ ನಮ್ಮೆಲ್ಲರಿಗೂ ಮೈಜುಮ್ಮೆನ್ನುವಂತೆ ಆಗಿದೆ. ಈ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಿಂದ ಆಯೋಜನೆ ಮಾಡಿದಂಥ ಈ ಚಾರಣ ನಿಜವಾಗಲೂ ಆ ನೂರು ಜನ್ಮಕ್ಕೂ ಕೂಡ ನೆನಪು ಉಳಿಯುವಂಥ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಈ ಮಂಜಿನ ಸಂಧಿಯಲ್ಲಿ ನುಗ್ಗಿ ಆ ಕಾ ಗುಡ್ಡ ಬೆಟ್ಟಗಳನ್ನು ಹತ್ತಿ ಆ ಕಾಡು ಮೇಡುಗಳನ್ನು ಸುತ್ತುವಂಥ ಈ ಒಂದು ವೈಖರಿ ಏನಿದೆ ಪ್ರತಿಯೊಬ್ಬರಿಗೂ ಕೂಡ ಸಂತೋಷದಾಯಕವಾದಂಥ ವಿಚಾರ ಇರ್ಬೋದು. ನಾವು ಆ, ಈ ಜಾಗಕ್ಕೆ ಬಂದಾಗ ಇಲ್ಲಿ ಆದಂಥ ಅನುಭವ ಎಲ್ಲೂ ಕೂಡ ನಮಗೆ ಯಾವುದೇ ರೀತಿಯ ಅಡಚಣೆಗಳಾಗದೆ ಸಂಪೂರ್ಣವಾಗಿ ಬಹಳ ಸುರಕ್ಷಿತವಾಗಿ ನಾವು ಈ ಒಂದು ಚಾರಣವನ್ನು ಮುಗಿಸಿದ್ದು ಅಂತೇಳಿ ಹೇಳ್ಬೋದು. ಸೊ ನಿಮಗೂ ಕೂಡ ಇದರ ಮುಂದಿನ ಭಾಗವನ್ನು ಇನ್ನೊಂದು ಎಪಿಸೋಡ್ ಇದೆ, ನಿಮ್ಮ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇದು ಈ ಒಂದು ಚಾರಣದ ಎರಡನೇ ಭಾಗವಾಗಿದೆ.